ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿ ಶ್ರಾವಣ ಮಾಸದ ಕಡೆಯ ಸೋಮವಾರದಂದು ಜಮಖಂಡಿಯ ಪ್ರತಿಷ್ಠಿತ ದೇವಸ್ಥಾನಗಳಲ್ಲಿ ಒಂದಾಗಿರ್ತಕ್ಕಂಥ ರಾಮೇಶ್ವರ ದೇವಸ್ಥಾನದ ಜಾತ್ರೆ ಇವತ್ತು. ಈ ಒಂದು ಜಾತ್ರೆಯನ್ನು ಪ್ರಮುಖ ದಿನ ಅಂಥೇಳಿ ನಾವೆಲ್ಲ ಆಚರಣೆ ಮಾಡಿಕೊಂಡು ಆಧ್ಯಾತ್ಮಿಕವಾಗಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಸ್ಥಾನವನ್ನು ಪಡೆದಿದೆ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹಳಷ್ಟು ಭಕ್ತ ಜನರಿಗೆ ಇದು ಒಂದು ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಈ ಒಂದು ಜಾತ್ರೆ ಇಡೀ ಜಮಖಂಡಿ ಆಗಿರ್ಬೋದು, ಬಾಗಲಕೋಟೆ ಜಿಲ್ಲೆಯಿಂದ ಬಹಳಷ್ಟು ಭಕ್ತಾದಿಗಳು ಈ ಒಂದು ಆ, ದೇವಸ್ಥಾನಕ್ಕೆ ಆಗಮಿಸಿ ತಮ್ಮದೇ ಆಗಿರ್ತಕ್ಕಂಥ ಭಕ್ತಿಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯ ಇವತ್ತು ನಡೀತದ. ಹಾಗಾಗಿ ಇವತ್ತು ಈ ದೇವಾಲಯದ ಮಹತ್ವ ಏನಪ್ಪಾ ಅಂದ್ರೆ, ಇದು ಜಮಖಂಡಿ ನಗರದಲ್ಲಿ ಹೃದಯದ ಭಾಗದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ, ಮಧ್ಯಭಾಗದಲ್ಲಿರ್ತಕ್ಕಂಥದ್ದು. ಯಾವ ಆ, ರಾಜ ವಂಶಸ್ಥರ ಒಂದು ಹಿಂದಿನ ಆ, ಆ, ಪಟವರ್ಧನ ಸರ್ಕಾರ ಇದ್ದಾಗ ಆ, ಅವತ್ತಿಗೂ ಕೂಡ ಇರ್ತಕ್ಕಂಥ ಈ ಒಂದು ದೇವಸ್ಥಾನ ಬಹಳ ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನ ಇದು ಪಡೆದುಕೊಳ್ಳಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೆನಪಿಸ್ಬೇಕಾಗ್ತದೆ. ಅದರ ಜೊತೆಗೆ ಈ ರಾಮೇಶ್ವರ ಲಿಂಗ, ಈ ಲಿಂಗ ಏನಪ್ಪಾ ಅಂದ್ರೆ ಪುರಾತನ ಕಲ್ಲಿನಿಂದ ನಿರ್ಮಿತವಾಗಿರ್ತಕ್ಕಂಥದ್ದು. ಇದನ್ನು ಕೂಡ ಇಲ್ಲಿ ಭಕ್ತರು ಏನ್ ಹೇಳ್ತಾರಪ್ಪ ಅಂದ್ರೆ ದಕ್ಷಿಣ ಕಾಶಿ ಅಂತ ಹೇಳಿ ಇದನ್ನ ಗೌರವ ಸ್ಥಾನದಿಂದ ಕಾಣ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಇವತ್ತಿನ ದಿನ ಪಾಲ್ಕಿ ಉತ್ಸವ ಕೂಡ ನಡೀತದೆ. ಅಂದ್ರೆ ಏನು, ರಾಮೇಶ್ವರ ದೇವರ ಒಂದು ಪಾಲಿಕೆಯನ್ನ ಆ ರಥೋತ್ಸವದ ಮೂಲಕ, ರಥ ಯಾತ್ರೆ ಮಾಡುವುದರ ಮೂಲಕ ಇವತ್ತು ಜಾತ್ರೆ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನ ಪಡೆದುಕೊಂಡಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ರಥ ಅಂದ್ರೆ ಬಹಳ ಅಲಂಕೃತವಾಗಿ ಆ ಭಕ್ತರೆಲ್ಲರೂ ಕೂಡಿ ಅದನ್ನ ಅಲಂಕಾರ ಮಾಡಿ ಸಾಯಂಕಾಲ ಬಹಳ ವಿಜೃಂಭಣೆಯಿಂದ ಈ ರಥೋತ್ಸವ ಕಾರ್ಯಕ್ರಮವನ್ನು ಕೂಡ ನೆರವೇರಿಸ್ತಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದು ಏನಪ್ಪಾ ಅಂದ್ರೆ ಇದು ಸಾಂಸ್ಕೃತಿಕವಾಗಿರ್ತಕ್ಕಂಥದ್ದು, ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು, ಬಹಳ ವಿಶೇಷವಾಗಿರ್ತಕ್ಕಂಥ ಈ ದೇವಸ್ಥಾನ ಜಮ್ ಜಮಖಂಡಿ ನಗರದಲ್ಲಿದೆ. ಹಾಗಾಗಿ ಇವತ್ತು ನಾನು ಕೂಡ ಆ, ಈ ಜಾತ್ರೆಯ ಒಂದು ವಿಶೇಷವಾಗಿ ಎಲ್ಲ ಭಕ್ತಾದಿಗಳಿಗೂ ಕೂಡ ಈ ಜಾತ್ರೆಯ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಶುಭವಾಗಲಿ, ಈ ದೇವರ ಆಶೀರ್ವಾದ ಎಲ್ರಿಗೂ ಕೂಡ ಇರಲಿ. ಯಾಕಂದ್ರೆ ಇವತ್ತು ನಮ್ಮ ದೇಶ ಬಹಳ ರೈತರ ಪರ ದೇಶ. ಆ, ಇಂಥ ದೇವಸ್ಥಾನ, ಇಂಥ ದೇವರ ಆಶೀರ್ವಾದ ಇದ್ರೆ ಎಲ್ಲ ಆ, ಏನು ಪ್ರತಿನಿತ್ಯ ಮಳೆ ಆಗಿರ್ಬೋದು, ಬೆಳೆ ಆಗಿರ್ಬೋದು, ಎಲ್ಲವೂ ಬಂದಾಗನೇ ಸಕಲ ಸಮೃದ್ಧಿಯನ್ನ ಪಡೀಲಿಕ್ಕೆ ಸಾಧ್ಯತೆ ಆಗ್ತದ. ಹಾಗಾಗಿ ಎಲ್ರಿಗೆ ಶುಭವಾಗಲಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಆ, ನಾನು ಅವಶ್ಯಕ ಅವಕಾಶಕ್ಕಾಗಿ ಧನ್ಯವಾದಗಳು.
ಆ, ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕದ ಅಧ್ಯಕ್ಷ ಆ, ಸಂತೋಷ್ ತಳಕೇರಿ ಮಾತನಾಡ್ತಾ ಇದ್ದೇನೆ.
ನಾವು ಶ್ರೀ ಸಿದ್ದರಾಮಯ್ಯ ಪವಾಡ ಪೂಜಾರಿ ಅಂತೇಳಿ ನಾವು ಈ ದೇವಸ್ಥಾನದ ಅರ್ಚಕರು. ಇವತ್ತಿನ ದಿವಸ ಜ ರಾಮೇಶ್ವರ ರಾಮತೀರ್ಥ ಜಾತ್ರಾ ಮಹೋತ್ಸವ ಇರೋದ್ರಿಂದ ಸಾರ್ ಸಾಯಂಕಾಲ ರಾತ್ರಿ ಹನ್ನೆರಡು ಗಂಟೆಯಿಂದ ಮಹಾರುದ್ರಾಭಿಷೇಕ ಅಭಿಷೇಕ ಹಾಗೂ ಭಸ್ಮದ ಅಭಿಷೇಕ ಮಾಡಿದ ನಂತರ ಬುತ್ತಿ ಪೂಜೆಯನ್ನು ಮಾಡಲಾಗಿದೆ. ಶ್ರಾವಣ ಮಾಸದ ನಿಮಿತ್ತವಾಗಿ ಪ್ರ ಪ್ರತಿದಿನ ಒಂದು ತಿಂಗಳ ಪರ್ಯಂತವಾಗಿ ಆ, ಪ್ರತಿದಿನ ಅಭಿಷೇಕ ಮತ್ತು ಪಂಚಾಮೃತ ಅಭಿಷೇಕಗಳು ನಡೆಯುತ್ತವೆ. ಹಾಗೆ ಇಲ್ಲಿ ಪೂಜೆಗಳನ್ನು ನಡಿ ನಡೆಯುತ್ತಿರುತ್ತದೆ ಇಲ್ಲಿ. ಆಮೇಲೆ ಪ್ರತಿ ದಿವಸ ಪಾರ್ವತಿ, ಪರಮೇಶ್ವರ, ಗಣಪತಿ ಹಾಗೂ ಗಣಪತಿ ಈ ರೀತಿಯಾಗಿ ಬುತ್ತಿ ಪೂಜೆಗಳನ್ನು ನೆರವೇರಿಸ್ತಾ ಇರ್ತೇವೆ. ಆಮೇಲೆ ಈ ಸಾಯಂಕಾಲ ಇವತ್ತು ಆ, ಸಾಯಂಕಾಲ ಆರು ಗಂಟೆಗೆ ಮಹಾರಥೋತ್ಸವ ಜರುಗ್ತಾ ಇರ್ತದೆ. ಆಮೇಲೆ ಇದು ಈ ಇವತ್ತು ಜಾತ್ರೆಯ ನಿಮಿತ್ತವಾಗಿ ಕಡೆ ಸೋಮವಾರ ಇರುವುದರಿಂದ ಇವತ್ತಿನ ಬುತ್ತಿ ಪೂಜೆಯು ಕಾಡು ಸಿದ್ದೇಶ್ವರ ಮತ್ತು ಪರಮೇಶ್ವರ ಮೂರ್ತಿಯನ್ನು ಇವತ್ತು ನಿರ್ಮಾಣ ಮಾಡಲಾಗಿದೆ. ಅದೇ ರೀತಿ ಸಾಯಂಕಾಲ ಆರು ಗಂಟೆಗೆ ಮಹಾರಥೋತ್ಸವ ಬ- ಬಹಳ ವಿಜೃ ವಿಜೃಂಭಣೆಯಿಂದ ವಾದ್ಯಮೇಳಗಳಿಂದ ನೆರವೇರ್ತಾ ಇದೆ. ಈ ಗುಡಿಯ ಇತಿಹಾಸ ಹೇಳಬೇಕಂತಂದ್ರೆ, ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗಬೇಕಾದ್ರೆ ಇಲ್ಲಿ ಈ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ತಪಸ್ಸನ್ನು ಮಾಡಿದ ಪ್ರತೀತಿ ಇದೆ. ಅದು ಪೂರ್ವವಾಗಿ ಅಯೋಧ್ಯೆಯಿಂದ ಬಂದಂತ ಪಾದರಕ್ಷೆಗಳು ಹಾಗೂ ಮತ್ತು ಇಲ್ಲಿ ಭಾರತ ನಕ್ಷೆಯ ಪ್ರಕಾರ ಇಲ್ಲಿ ಎರಡು ನೂರ ಎಂಬತ್ತೊಂಬತ್ತು ಕಡೆ ರಾಮನ ಪಾದುಕೆಗಳು ಬಂದಿವೆ. ಅದರಲ್ಲಿ ನಮ್ಮ ಜಮಖಂಡಿಯ ರಾಮತೀರ್ಥ ರಾಮೇಶ್ವರ ಒಂದು.